ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚು ಸದ್ದು ಮಾಡುತ್ತಿರುವ ವಿಷಯವೆಂದರೆ ದರ್ಶನ್ ರವರ ಮೇಲಿನ ಕೊಲೆ ಪ್ರಕರಣ. ದರ್ಶನ್ ಒಬ್ಬ ಕನ್ನಡ ಚಿತ್ರರಂಗದ ಸ್ಟಾರ್ ನಟನಾಗಿದ್ದು, ತಮ್ಮ ಜೀವನದಲ್ಲಿ ಸಾಕಷ್ಟು ಸವಾಲುಗಳನ್ನು ಎದುರಿಸಿದ ದರ್ಶನ್ ರೇಣುಕಾಸ್ವಾಮಿ ವಿಷಯದಲ್ಲಿ ಏಕೆ ತಪ್ಪು ಮಾಡಿದರೋ ಗೊತ್ತಿಲ್ಲ. ನಿಜವಾಗ್ಲೂ ದರ್ಶನ್ ಸಂಪೂರ್ಣ ಈ ಕೊಲೆ ಮಾಡಿದ್ದರೆ ಕಾನೂನಿನಲ್ಲಿ ಶಿಕ್ಷೆಯಾಗಲೇಬೇಕು ಮತ್ತು ರೇಣುಕಾಸ್ವಾಮಿಯವರ ಮನೆಗೆ ನ್ಯಾಯ ಸಿಗಲೇಬೇಕು. ದರ್ಶನ್ ಇವಾಗ ಆರೋಪಿಯ ಸ್ಥಾನದಲ್ಲಿದ್ದಾರೆ. ಸಂಪೂರ್ಣವಾಗಿ ಆರೋಪಿ ಎಂದು ಇನ್ನೂ ಸಾಬೀತಾಗಿಲ್ಲ. ಒಂದು ವೇಳೆ ದರ್ಶನ್ ಆರೋಪಿಯಾದರೆ ಕನ್ನಡ ಚಿತ್ರರಂಗದ ಕಲಾವಿದರಿಗೆ, ನಿರ್ಮಾಪಕರಿಗೆ ಮತ್ತು ಕಾರ್ಮಿಕ ವರ್ಗಕ್ಕೆ, ಚಿತ್ರಮಂದಿರಗಳಿಗೆ ಒಂದಿಷ್ಟು ನಷ್ಟವೆನ್ನಬಹುದು. ಈಗ ಕನ್ನಡ ಚಿತ್ರರಂಗದಲ್ಲಿ ಕೆಲವೇ ಕೆಲವು ಸ್ಟಾರ್ ನಟರ ಚಿತ್ರಗಳು ಮಾತ್ರ ಸದ್ದು ಮಾಡುತ್ತಿರುವಾಗ ಇದರಿಂದಾಗಿ ಕನ್ನಡ ಚಿತ್ರರಂಗಕ್ಕೂ ಕೂಡ ಸಂಕಷ್ಟಕ್ಕೆ ಕಾರಣವಾಗಬಹುದು. ಇನ್ನು ಡಿ ಬಾಸ್ ಅಭಿಮಾನಿಗಳಿಗಂತೂ ತುಂಬ ನೋವುಂಟಾಗಬಹುದು. ಮತ್ತೊಂದು ದೃಷ್ಟಿಯಲ್ಲಿ ನೋಡುವುದಾದರೆ ಇದರಲ್ಲಿ ರೇಣುಕಾಸ್ವಾಮಿಯವರದ್ದು ಕೂಡ ತಪ್ಪಿದೆ. ಪವಿತ್ರ ಗೌಡಗೆ ಅಶ್ಲೀಲವಾದ SMS ಮಾಡಬಾರದಾಗಿತ್ತು. ಅದೇನೇ ಆಗಲಿ, ಹೀರೋ ಆಗಿದ್ದ ದರ್ಶನ್ ಈ ವಿಷಯದಲ್ಲಿ ವಿಲನ್ ಆಗಿಬಿಟ್ರು ಅನ್ನಿಸುತ್ತೆ. ಆದಷ್ಟು ಬೇಗ ದರ್ಶನ್ ರವರು ನಿರಪರಾಧಿಯಾಗಿ ತಪ್ಪಿತಸ್ಥರಿಗೆ ಶಿಕ್ಷೆಯಾಗಲೇಬೇಕು ಮತ್ತು ರೇಣುಕಾಸ್ವಾಮಿ ಹೆಂಡತಿಗೆ ನ್ಯಾಯ ಸಿಗಲೆಂದು ನಮ್ಮ ಅಭಿಪ್ರಾಯ.